ಆಕ್ಸಪರ್ಡ್_ಪಾಟೀಲ್ಸ್ ಜೀನಿಯಸ್ ಪ್ರಶಸ್ತಿ ಪ್ರದಾನ ಸಮಾರಂಭ. ವಿದ್ಯೆ ಮಾರುವಂತಾಗಬಾರದು, ವಿದ್ಯೆ ನೀಡುವಂತಾಗಬೇಕು. ವಿದ್ಯೆಗೆ ವಿನಯವೇ ಭೂಷಣ. ಶೈಕ್ಷಣಿಕ ಸಂಸ್ಥೆಗಳು ವಿದ್ಯೆಯನ್ನ ಮಾರುವಂತಾಗದೆ ವಿದ್ಯೆಯನ್ನ ನೀಡುವಂತಾಗಬೇಕು ಎಂದು ವಿಜಯಪುರ ಅಪರ ಜಿಲ್ಲಾಧಿಕಾರಿ ಸೋಮಲಿಂಗ್ ಗೆಣ್ಣೂರ್ ಹೇಳಿದರು. ಅವರು ನಾಗರಬೆಟ್ಟಗುಡ್ಡದ ಹತ್ತಿರದ ಆಕ್ಸಪರ್ಡ್_ಪಾಟೀಲ್ಸ್ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಜೀನಿಯಸ್ ಪ್ರಶಸ್ತಿ ಪ್ರದಾನ, ಎಂಬಿಬಿಎಸ್ಗೆ ಆಯ್ಕೆಯಾದ ನೂರ ಎಪ್ಪತ್ತೆರಡು ವಿದ್ಯಾರ್ಥಿಗಳ ಸನ್ಮಾನ ಸಮಾರಂಭ ಉದ್ಘಾಟಿಸಿ ಮಾತನಾಡಿದರು. ಸದೃಢ ಮನಸ್ಸು ಉಳ್ಳವನು ಏನನ್ನಾದರೂ ಸಾಧಿಸಬಹುದು. ವಿದ್ಯಾರ್ಥಿಗಳು ಸಮಯವನ್ನು ವ್ಯರ್ಥ ಮಾಡದೆ ಓದಿನತ್ತ ಹೆಚ್ಚು ಗಮನ ನೀಡಬೇಕು. ಮೊಬೈಲ್ಗಳಿಗೆ ಬೀಳಬಾರದು. ಹೆತ್ತವರನ್ನ ಮತ್ತು ಅಕ್ಷರ ಜ್ಞಾನ ನೀಡಿದವರನ್ನ ಆದರ್ಶವಾಗಿ ಇಟ್ಟುಕೊಳ್ಳಬೇಕು. ಆಕ್ಸಪರ್ಡ್_ಪಾಟೀಲ್ ಸಮೂಹ ಶಿಕ್ಷಣ ಸಂಸ್ಥೆ ಗುಣಮಟ್ಟದ ಶಿಕ್ಷಣ ನೀಡುವುದರ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ನಗದು ಬಹುಮಾನದ ಜೊತೆಗೆ ಉಚಿತ ಶಿಕ್ಷಣವನ್ನು ನೀಡುತ್ತಿರುವುದು ಶ್ಲಾಘನೀಯವಾಗಿದೆ ಎಂದರು.
ವಿದ್ಯೆಯನ್ನು ಮಾರುವಂತಹ ಸಂಸ್ಥೆಗಳಾಗಬಾರ್ದು, ವಿದ್ಯೆಯನ್ನು ನೀಡುವಂತಾಗಬೇಕು. ಆ ವಿದ್ಯೆಯನ್ನು ನೀಡುವ ಸಂಸ್ಥೆ ಆಕ್ಸ್ಫರ್ಡ್ ಜೀನಿಯಸ್ ಕಾಲೇಜ್ ಅಂತೇಳಿ ಹೆಮ್ಮೆ ಅನಿಸ್ತದೆ. ಸಾವಿರಾರು ಸಾವಿರಾರು ಕುಟುಂಬಗಳ ಬಡ ಕುಟುಂಬಗಳಿಗೆ ಸರ್ಕಾರದ ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನ ಮಾಡ್ಬೇಕಾಯ್ತಂದ್ರೆ ಅಧಿಕಾರಿಗಳಾಗಲಿಕ್ಕೆ ನನ್ನ ನಾನು ಕನಸು ಕಂಡದ್ದು. ನಾನ್ ದಡ್ರಿದ್ದಿರ್ಬೇಕು, ಆದ್ರೆ ನನ್ನ ಮಕ್ಕಳು ದಡ್ಡಿರುವುದಿಲ್ಲ ಅಂತೇಳಿ ಬಹಳ ಹೆಮ್ಮೆ ಇರ್ತದೆ, ವಿಶ್ವಾಸ ಇರ್ತದೆ. ಥಾಮಸ್ ಅಲ್ವಾಡಿಸಿಗೆ ತಂದೆ ತಾಯಿ ದ್ರೋಹ ಮಾಡಲಿಲ್ಲ, ತಾಯಿಗೆ ದ್ರೋಹ ಮಾಡಲಿಲ್ಲ. ವಿಶ್ವಾಸ, ಆ ವಿಶ್ವಾಸ ಕೇಳಿ ಸತತವಾಗಿ ಚಾಲೆಂಜ್ ಆಗಿ ಅಧ್ಯಯನ ಮಾಡ್ತಾನೆ. ಸಾವಿರದ ಎಪ್ಪತ್ತೊಂಬತ್ತು ಪೇಟೆಂಟ್ಗಳಿಗೆ ಹಕ್ಕಾಕ್ತಾನೆ. ಸೂರ್ಯ ಮುಳುಗಿದ ನಂತರ ಅವನೇ ಸೂರ್ಯೋದಯ ಆಗ್ತಾನೆ. ಬಲ್ಬನ್ನು ಕಂಡುಹಿಡಿದಾನೆ. ಅಂತ ಮನಸ್ಸು ಛಲ ಇತ್ತು ಅಂತಂದ್ರೆ ಏನ್ ಮಾಡ್ಲಕ್ ಸಾಧ್ಯ ಇದೆ? ಅದಕ್ಕಾಗಿ ನಿಮ್ಮ ತಂದೆ ತಾಯಿಗಳು ಕನಸು ಕಾಣೋದೇನು ಸ- ತಪ್ಪಲ್ಲ. ಕಾಂಪಿಟೇಷನ್ ಓದ್ಬೇಕಾಗಿತ್ತು ಅಂದ್ರೆ ಸೈನ್ಸ್ ಓದಿದ್ರೆ ಸೈನ್ಸ್ ಅಲ್ಲ, ನಾವು ಸೈನ್ಸ್ ಓದಿದೇವ. ನಾನು ಹೈಸ್ಕೂಲ್ ಕನ್ನಡ ಶಾಲೆ ಇದ್ದಾಗ ನಮ್ಮ ತಂದೆ ಪಿವಣ, ನಮ್ಮೂರದಿಂತ ನಮ್ಮ ಆ, ಸಹೋದರ ಬಂದಿದ್ದಾನೆ ಇಲ್ಲಿ, ನಮ್ಮ ಅಂತೊಬ್ಬರು ಹುಡುಗ. ಪಗಾರ ಇರ್ಲಿಲ್ಲ. ತಹಶೀಲ್ದಾರ್ ಕಚೇರಿಗೆ ಹೋಗೋಣಪ್ಪ, ನಾಲ್ಕು ಕಿಲೋಮೀಟರ್ ದೂರ ಮುಂಜಾನೆ ಬಸ್ಸಿಗೆ ಹಿಡ್ಕೊ ಆರ ಬರೋದು ಮನುಷ್ಯ. ಅವರು ಹೊಲ ಇದ್ದು ಮನೆ ಇದ್ದು ಹೋಗಿ ಹೊಲಕ್ಕೆ ಹೋಗಿ ಎಂಡಿ ಕಸ ಮಾಡಿರ್ಬೋದು, ಕಸ ತೆಗೆದಿರ್ಬೇಕು. ನಮ್ಗೆ ಹೊಲಾನೂ ಇಲ್ಲ, ಮನೆನೂ ಇಲ್ಲ.
ಇಂಥದ್ರೊಳಗೆ ಲವ್ ಆ ಏಳನೇ ಆರನೇ ಇದ್ದಾಗ ಹೋಗ್ತಾರೆ. ನಾನು ಚೀಲ ಹಿಡ್ಕೊಂಡು ಹೋಗಿ ಹೋಗಿ ತಹಸೀಲ್ದಾರ್ ಕಚೇರಿಗೆ ಅವನು ಏನ್ ಮಾಡ್ಬಿಟ್ಟು ನಮ್ಮಪ್ಪ ಹಳಿ ಟಾವೆಲ್ ಸುತ್ಕೊಂಡು ಒಂದು ಮಾಸಿದ ಬಟ್ಟೆ ಹಿಡ್ಕೊಂಡು ತಹಸೀಲ್ದಾರ್ಗೆ ಅಡ್ಡ ಬಿದ್ದುಬಿಟ್ಟ. ಎಂಟು ತಿಂಗಳಿಗೈತ್ರಿ ಪಗಾರ ಆಗಿಲ್ಲ ಅಂತೇಳಿ. ಅವ್ರು ಯಾರು ಬಿಸ್ಕುಸ್ ಬಿಸ್ ಭಿಕ್ಷುಕರು ಇದ್ದಿರ್ಬೋದು ಅಂತ ಬೆಲ್ ಹೊಡೆದು ಹೊರಗೆ ಹಾಕಿ ಬಿಟ್ಟಿದ್ರು. ನನಗನ್ನಿಸ್ತು ಈ ಕುರ್ಚಿ ಮೇಲೆ ಕೂಡ್ತಾರಲ್ಲ, ಏನು ಓದ್ಬೇಕು, ನನಗೆ ಅಷ್ಟು ಗೊತ್ತಿರ್ಲಿಲ್ಲ. ಈ ಕುರ್ಚಿ ಮೇಲೆ ಕೂಡ್ಬೇಕು, ಆ ಕುರ್ಚಿ ಮೇಲೆ ಕೂಡ್ಬೇಕು ಅನ್ನೋ ಅಂಥದ್ದು. ಹೌದಾ? ಮುಂದೆ ಒಂದ್ ದಿನ ತಹಸೀಲ್ದಾರ್ ಕುರ್ಚಿ ಮೇಲೆ ಕೂತೆ ನಾನು. ಬಟ್ ನಮ್ಮ ತಂದೆ ತೀರ್ಕೊಂಡಿದ್ರು ಅಷ್ಟು, ತಾಯಿ ತಾಯಿ ಇದ್ರು. ಏನಾದ್ರೂ ಆಗಿ ನೀವು ಕಲಿಬೇಕಷ್ಟೇ. ಸುಗಂಧ ಸುಗಂಧನ ಬೀರ್ಬೇಕು. ಹೂ ಎಲ್ಲಿ ಬೇಕಾದಲ್ಲಿ ಇಟ್ಟರು ಸುಗಂಧನ ಬೀರ್ತದೆ. ಶ್ರೀಗಂಧ ಶ್ರೀಗಂಧನ ಆಗಿರ್ಬೇಕು. ಹಾಗೆ ಜೀವನನೂ ಹಾಗೆ. ಏನಾದ್ರೂ ಒಂದು ನಿರ್ಧಾರ ಮಾಡ್ಬೇಕಾಗಿತ್ತು ಅಂದ್ರೆ ನಿರ್ಧಾರ ಮಾಡ್ಬೇಕು. ನಾನು ನಿರ್ಧಾರ ಮಾಡಿದೆ, ಹೀಗೆ ಆಗಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ನಾನು ಕಲಿತಾ ಬಂದೆ. ಎಷ್ಟು ಕಷ್ಟ ಆಯ್ತು, ಬಡತನ ಬೇಕ, ಬಡತನ ಇದೆ ಅಂತೇಳಿ ನಮಗೆ ಹೇಳ್ತಾ ಇದ್ದಿಲ್ಲ. ಪಿ ಯು ಸಿಗೆ ನಮಗೆ ಚಪ್ಪಲ್ ಕೂಡ ಇರ್ಲಿಲ್ಲ. ಒಂದ್ ಪ್ಯಾಂಟ್ ಶರ್ಟ್ ಹಾಕೊಂಡು ಒಂದು ಬಟ್ಟೆ, ಒಂದು ಬುಕ್ಕದಲ್ಲಿ ಕೂಡ ಬರಿಬೇಕಾದ್ರೆ ನೋಟ್ ಬುಕ್ ನಾವು ತಗೋದಿಲ್ಲ. ಓದ್ಬೇಕಾದ್ರೂ ಲೈಬ್ರರಿಗೆ ಹೋಗಿ ಪುಸ್ತಕ ಓದ್ತಾ ಇದ್ದೀವಿ. ಆರ್ಟ್ಸ್ ಬಂದಿದ್ದೀರಿ, ಪ್ರತಿಭಾ ಪುರಸ್ಕಾರ ಆಗ್ತಾ ಇದೆ. ಡಾಕ್ಟರ್ಸ್ ಆಗಿ, ಇಂಜಿನಿಯರ್ಸ್ ಆಗಿ, ಏನಾದ್ರೂ ಆಗಿ ಸಂಸ್ಕಾರವಂತರಾಗ್ರಿ ಅಂತೇಳಿ ನಮ್ಮ ಪಾಟೀಲ್ರು ಹೇಳಿದ್ರು. ಅದೇ ರೀತಿ ಸಂಸ್ಕಾರವಂತರಾಗ್ರಿ, ನಿಮ್ಗೆ ಬೆಲೆ ಕೊಡೋದು ಜನ ಕೊಡೋದು ಅದಕ್ಕೆ ಮತ್ತಾರು ಇಲ್ಲ. ಬುದ್ಧ ಹೇಳಿದ ದೇವರಿದನ್ನ ಗೊತ್ತಿಲ್ಲ, ಆದ್ರೆ ಒಂದೇ ಒಂದು ಮಾತು ಹೇಳ್ತೀನಿ ಅಂತ ಹೇಳ್ತಾನ. ಸಂದೇಶ ಏನು ಅಂತಂದ್ರೆ ನೀತಿವಂತರಾಗ್ರಿ ಅಂತ ಹೇಳ್ತಾನೆ. ನೈತಿಕವಾಗಿರ್ಬೇಕು ಸಮಾಜದಲ್ಲಿ ಅಂತೇಳಿ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಅಂತಾರಾಷ್ಟ್ರೀಯ ಖ್ಯಾತಿಯ ಹಿರಿಯ ವಿಜ್ಞಾನಿ ಡಾಕ್ಟರ್ ಚಂದ್ರಶೇಖರ್ ಬಿರಾದಾರ್, ವಿದ್ಯೆಗೆ ವಿನಯವೇ ಭೂಷಣವಾಗಿದೆ. ಇಂದಿನ ಮಕ್ಕಳಿಗೆ ವಿದ್ಯೆಯ ಜೊತೆಗೆ ಸಂಸ್ಕಾರವನ್ನು ನೀಡಬೇಕು. ಆ ಕಾರ್ಯವನ್ನ ಆಕ್ಸ್ಫರ್ಡ್ ಪಾಟೀಲ್ ಸಂಸ್ಥೆ ಮಾಡುತ್ತಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ಸಾಧಿಸುವ ಛಲ ಮತ್ತು ಗುರಿ ಇರಬೇಕು. ಮಕ್ಕಳ ಏಳಿಗೆಗೆ ಪಾಲಕರು ಮಾತ್ರವಲ್ಲದೆ ದೇಶವೇ ಹೆಮ್ಮೆ ಪಡುವಂತಾಗಬೇಕು. ಇಂದು ಮಕ್ಕಳಿಗೆ ವೈದ್ಯಕೀಯ ಶಿಕ್ಷಣದ ಜೊತೆಗೆ ಕೃಷಿ ವಿಜ್ಞಾನ ಶಿಕ್ಷಣವನ್ನ ನೀಡಬೇಕಿದೆ. ವಿದೇಶಿಗಳಿಗೆ ಹೋಲಿಕೆ ಮಾಡಿದರೆ ಭಾರತವೇ ಶ್ರೇಷ್ಠವಾಗಿದೆ. ನಾವು ಕೆಲಸವನ್ನ ಹುಡುಕುವಂತವರಾಗದೆ ಕೆಲಸ ಸೃಷ್ಟಿ ಮಾಡುವಂತವರಾಗಬೇಕು ಎಂದರು.
Global representation. Thanks to the institutions, Oxford Patil group of institutions making this happen. You know, probably I feel proud that if I go to the now after ten years something to the western side, ನೀವೆಲ್ಲ ಸಿಗ್ಬೋದು ಪ್ರೊಬಬಲಿ ಅಲ್ಲಿ. ಮುಂಚಿತವಾಗಿ ಸರ್ ಹೇಳಿದ್ರು ಸಂಸ್ಕಾರ ಅಷ್ಟೇ ಮುಖ್ಯ ಅಂತ. I fully agree with that.
ಅಲ್ಲಿ ಅಲ್ಲಿ ಹೇಳ್ಬೇಡ, ಕೈ ಹಿಡ್ತೀನಿ, ಅಲ್ಲಿ ಹೇಳ್ಬೇಡ.
ಇನ್ನೊಂದು ವಿಷಯ ಹೇಳ್ತಿದ್ದೆ ನಾವು, ವಿದ್ಯೆಗೆ ವಿನಯವೇ ಭೂಷಣ ಅಂತ. Big opportunity for the rural students one can get in institutions. ಎಲ್ಲ ಪಾಲಕರು ಪ್ಯಾರೆಂಟ್ಸ್ಗೆ ಒಂದು ಡ್ರೀಮ್ ಇರುತ್ತ, ನನ್ನ ಮಗ ಒಳ್ಳೆ ವ್ಯಕ್ತಿ ಆಗ್ಬೇಕು, ಪ್ರಸಿದ್ಧ ಆಗ್ಬೇಕು, ಅಂತ ಒಂದು ಕನಸು ಇದ್ದೇ ಇರುತ್ತೆ ಎಲ್ಲರಿಗೆ. ಇನ್ನೊಂದು ನಮ್ಮ ಇಂಡಿಯನ್ ಪ್ಯಾರೆಂಟ್ಸ್ ಒಳಗೆ ಏನಿರುತ್ತೆ, ಯು ಎಸ್ ಒಳಗೆ ಬೇರೆ ಆಗುತ್ತೆ. ಅವರು ಪಿ ಯು ಸಿ ಮುಗಿದ ತಕ್ಷಣ ಇಂಡಿಪೆಂಡೆಂಟ್ ಆಗಿಬಿಡ್ತಾರೆ, ಅವ್ರು ಅವ್ರು ಯಾರ ಸಂಬಂಧ ಇರಂಗ ಏನೂ ಇರಂಗಿಲ್ಲ. ಇಲ್ಲಿ ನಾವು ಸಾಯಿತನೂ ನಮ್ಮ ಪ್ಯಾರೆಂಟ್ಸ್ ಇರ್ಬೇಕಾಗತ್ತೆ. ಅದಕ್ಕೆ ಅವ್ರು ಏನ್ ಮಾಡ್ತಾರಪ್ಪ, ಕಷ್ಟಪಟ್ಟು ಕಲಿಸಿ ನಿಮ್ಗೊಂದು ವಿದ್ಯಾಭ್ಯಾಸ ಮುಗಿಸಿ ದೊಡ್ಡ ನೌಕರಿ ಮಾಡ್ಕೊಂಡು ಕಡೆಗೆ ಮುಪ್ಪಾವಸ್ಥೆ ನಮ್ಮ ಹತ್ರ ಬರ್ತಾರೆ ಅನ್ನುವಂತ ಒಂದು ಆಸೆ ಇರುತ್ತೆ ಅವ್ರಿಗೆ, ಹೌದಲ್ವಾ? ಅದಕ್ಕೆ ಎಲ್ಲ students, you are all genius here. That's what I saw the board outside. Every child born genius. Often parents and the school system make idiots. That is not the case here. Engineer ಆಗಲಿ, ಡಾಕ್ಟರ್ಸ್ ಆಗಲಿ, ಬೇಸಿಕ್ ಸ್ಟಡೀಸ್ ಅರ ಮಾಡ್ಕೋರಿ.
ಗಾಡಿ ಗಾಡಿ ಲೋನ್ ಬಗ್ಗೆ ಅವ್ರಿಗೆ ಹೇಳಿ ಕಳ್ಸಿ. ಗಾಡಿ ಲೋನ್ ಬಗ್ಗೆ
One thing you should remember,
vehicle document document ಏನು ತರ್ಬೇಕು ಹೇಳು.
so principle of the three disciplines: choose a job you love to do it, you never work in life.
ನೋಡು.
ಆ ಜಾಬ್ ಹೆಂಗಿರ್ಬೇಕು, ನಮ್ಮ ಹಾಬಿ ಇದ್ದಂಗೆ ಇರ್ಬೇಕು, ಆ ಅಭಿರುಚಿ ಇರ್ಬೇಕು ನಮ್ಗೆ. And that make you feel proud first. Then ಅವ್ರ ತಂದೆಯವರು ನಮ್ಮ ಊರೊಳಗೆ ಸಿಪೆಟ್ ಮಾಡ್ಕೊಂಡು started with a very small twelve student, now reaching the fifty thousand, sorry, five thousand. Look into the Oxford school in U K, with a twenty-five thousand. Over the hundred years of history, they reached about twenty-five thousand students now. And within the few years, they already reached five thousand. Can you guess, can make the twenty-five thousand in next ten years? I hope that's possible. You, sir, became an alumni of these institutions, build a new framework for the nations and rural development with, uh, science and technology. As everyone knows that the other day Bill Gates was here in India, he telling that A I is going to take away the most of the jobs of the doctors, engineers and, uh, teachers. But you should create the such a way that A I cannot replace you.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಸಂಸ್ಥೆಯ ಆಡಳಿತ ಅಧಿಕಾರಿ ಅಮಿತ್ ಗೌಡ ಪಾಟೀಲ್ ಮಾತನಾಡಿ, ನಮ್ಮ ಸಂಸ್ಥೆ ಪ್ರತಿ ವರ್ಷ ಜೀನಿಯಸ್ ಅವಾರ್ಡ್ ನೀಡುತ್ತಾ ಬಂದಿದೆ. ಕಳೆದ ಡಿಸೆಂಬರ್ ತಿಂಗಳಲ್ಲಿ ಎರಡು ಕೋಟಿ ರೂಪಾಯಿ ಸ್ಕಾಲರ್ಶಿಪ್ ಪರೀಕ್ಷೆ ನಡೆಸಿ ಅದರಲ್ಲಿ ನೂರ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಎರಡು ವರ್ಷ ಊಟ ವಸತಿ ಸಹಿತ ಸಂಪೂರ್ಣ ಉಚಿತ ಶಿಕ್ಷಣವನ್ನ ನೀಡಿದೆ. ಪ್ರತಿ ವರ್ಷ ಹತ್ತನೇ ತರಗತಿ ಪರೀಕ್ಷೆ ಮುಗಿದ ಮಾರನೆಯ ದಿನ ಜೀನಿಯಸ್ ಅವಾರ್ಡ್ ನಗದು ಪ್ರಶಸ್ತಿಯನ್ನ ನೀಡುತ್ತಾ ಬಂದಿದೆ. ಈ ವರ್ಷದ ಪರೀಕ್ಷೆಯಲ್ಲಿ ಎರಡು ಸಾವಿರದ ಐನೂರು ವಿದ್ಯಾರ್ಥಿಗಳು ಪರೀಕ್ಷೆಯನ್ನ ಬರೆದಿದ್ದಾರೆ. ಕಳೆದ ವರ್ಷ ನಮ್ಮ ಸಂಸ್ಥೆಯಲ್ಲಿ ಕಲಿತ ನೂರ ಎಪ್ಪತ್ತೆರಡು ವಿದ್ಯಾರ್ಥಿಗಳು ವೈದ್ಯಕೀಯ ವಿಭಾಗಕ್ಕೆ ಆಯ್ಕೆಯಾಗಿದ್ದಾರೆ. ನಮ್ಮ ಸಂಸ್ಥೆಯಲ್ಲಿ ಕೇವಲ ಎಂಬಿಬಿಎಸ್ಗೆ ಮಾತ್ರವಲ್ಲದೆ B M S A, veterinary, B S C agri, engineer ಕಾಲೇಜುಗಳಿಗೆ ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದಾರೆ ಎಂದರು.
ಆಕ್ಸ್ಫರ್ಡ್ ಸ್ಕಾಲರ್ಶಿಪ್ ಎಕ್ಸಾಮ್ ಅಂತ ಮಾಡಿದ್ವಿ. ಅದರಲ್ಲಿ ಸರಿಸುಮಾರು ನಾಲ್ಕು ಸಾವಿರ ಜನ ವಿದ್ಯಾರ್ಥಿಗಳು ಎಕ್ಸಾಮ್ ಅನ್ನು ಬರೆದು ಅದರಲ್ಲಿ ಎರಡು ಕೋಟಿ ರೂಪಾಯಿ ಸ್ಕಾಲರ್ಶಿಪ್ ಅನ್ನು ನಾವು ಇಟ್ಟಿದ್ವಿ. ಅದರಲ್ಲಿ ನೂರಂತ ನೂರ ಇಪ್ಪತ್ತು ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿ ಊಟ, ವಸತಿ, ಕಲಿಕೆಯೊಂದಿಗೆ ಎರಡು ವರ್ಷ ಸಂಪೂರ್ಣ ಉಚಿತ ಶಿಕ್ಷಣ ಕೊಟ್ವಿ.
ಅದು ಡಿಸೆಂಬರ್ ಇಪ್ಪತ್ತೆರಡರಂದು ಮಾಡಿದ್ವಿ. ಪ್ರತಿ ವರ್ಷದಾಗೆ ನಾವು ಎಸ್ ಎಲ್ ಸಿ ಎಕ್ಸಾಮ್ ಮುಗಿದು ಮಾರನೇ ದಿನ ನಮ್ಮ ಸಂಸ್ಥೆಯಲ್ಲಿ ಆಕ್ಸ್ಫರ್ಡ್ ಜೀನಿಯಸ್ ಸ್ಟೂಡೆಂಟ್ ಅವಾರ್ಡ್ ಅನ್ನ ಎಕ್ಸಾಮ್ ಅನ್ನು ಮಾಡ್ತಾ ಇದ್ವಿ. ಈ ವರ್ಷ ಸಹಿತ ಕ್ಯಾಶ್ ಪ್ರೈಸ್ ಅನ್ನ first prize seventy five thousand, second prize fifty thousand, third prize forty thousand ಈ ತರ ಅಮೌಂಟ್ ಇಟ್ಟು ಎಕ್ಸಾಮ್ ಮಾಡಿದ್ವಿ. ಸರಿಸುಮಾರು ಎರಡ್ ಸಾವಿರ ಐನೂರಷ್ಟು ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದು ಪಾರ್ಟಿಸಿಪೇಷನ್ ಮಾಡಿ ಆಲ್ರೆಡಿ ಗೊತ್ತಿರುವ ಹಾಗೆ. ಅದ್ರ ಜೊತೆಗೆ ನಮ್ಮ ಸಂಸ್ಥೆಯಲ್ಲಿ ಕಳೆದ ವರ್ಷ ಸರಿಸುಮಾರು ಒಂದೂರ ಎಪ್ಪತ್ತೆರಡು ವಿದ್ಯಾರ್ಥಿಗಳು ಮೆಡಿಕಲ್ ಹೋಗ್ಬೇಕಾಗಿದ್ರು. ಆ ವಿದ್ಯಾರ್ಥಿಗಳ ಸನ್ಮಾನ ಸಮಾರಂಭ ಮಾಡಿ ಈಗ ಕೊನೆ ಹಂತಕ್ಕೆ ಬಂದಿದೆ. ಅದ್ರ ಜೊತೆಗೆ ಇನ್ನೊಂದು ಎಲ್ಲ ಪೇರೆಂಟ್ಸ್ ಮತ್ತು ವಿದ್ಯಾರ್ಥಿಗಳು ಗೊತ್ತಿರಬೇಕು, ಆಕ್ಸ್ಫರ್ಡ್ ಅಂದ್ರೆ ಓನ್ಲಿ ಇಲ್ಲಿ ಫೋಕಸ್ ಮಾಡೋದು ಎಂ ಬಿ ಬಿ ಎಸ್ ಅಲ್ಲ, ಅದ್ರ ಜೊತೆಗೆ ಜೆ ಡಬ್ಲ್ಯೂ ಮೇನ್ಸ್ ಮತ್ತು ಅಡ್ವಾನ್ಸ್ ಅನ್ನ ರಿಸಲ್ಟ್ ಕೊಟ್ಟಿವಿ. ಆದ್ರೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಬರುವಂತ ದಿನಗಳಲ್ಲಿ ಆ ರಿಸಲ್ಟ್ ಅನ್ನ ಒಳ್ಳೆ ರಿಸಲ್ಟ್ ಅನ್ನ ಕೊಡ್ತೀವಿ. ಅದ್ರ ಜೊತೆಗೆ ಇನ್ನೊಂದು ಮಾತನ್ನ ಹೇಳ್ತೀನಿ, ನಮ್ಮ ಸಂಸ್ಥೆಯಲ್ಲಿ ಒಂದೂರ ಎಪ್ಪತ್ತೆರಡು ವಿದ್ಯಾರ್ಥಿಗಳು ಮೆಡಿಕಲ್ ವಿಭಾಗ ಆಯ್ಕೆಯಾಗಿದ್ದಾರೆ. ಅದ್ರ ಜೊತೆಗೆ ಸರಿಸುಮಾರು ಎರಡ್ ನೂರ ಹತ್ತು ವಿದ್ಯಾರ್ಥಿಗಳು ಬಿ ಎಂ ಎಸ್ ಆಯ್ಕೆಯಾಗಿದ್ದಾರೆ. ಅದೊಂದು ಖುಷಿ ವಿಚಾರ. ಯಾಕಪ್ಪ ಅಂದ್ರೆ ಪೇರೆಂಟ್ಸ್ ವಿಚಾರ ಮಾಡ್ತಾ ಇರ್ತಾರೆ. ಏನಂತ ವಿಚಾರ ಮಾಡ್ತಾ ಇರ್ತಾರೆ, ನಮ್ಮ ಸಂಸ್ಥೆ ಬರುವಂತ ಎಲ್ಲ ಪೇರೆಂಟ್ಸು ಬಡ ರೈತ ಕುಟುಂಬದಿಂದ ಬರುವಂತ ಪೇರೆಂಟ್ಸ್, ಆ ಸಂಸ್ಥೆಗೆ ಹಚ್ಚಿ ನಮ್ಮ ಮಗ ಮೆಡಿಕಲ್ ಆಗ್ತಾನೋ ಇಲ್ಲ ಅಂತ ಒಂದು ಡೌಟ್ ಇರ್ತಾರೆ. ಮೆಡಿಕಲ್ ಆಗ್ಲಿಕ್ಕಪ್ಪ ಅಂದ್ರೆ ಬಿ ಎಂ ಎಸ್ ಅವ್ರು ಆಗ್ತಾನೆ. ಸರಿಸುಮಾರು ಬಿ ಎಂ ಎಸ್ ಜೊತೆ ಎರಡ್ನೂರ ಹತ್ತು ಬಿ ಎಂ ಎಸ್ ಜೊತೆಗೆ ಅರವತ್ತೈದು ಎಪ್ಪತ್ತು ವಿದ್ಯಾರ್ಥಿಗಳು ವೆಟರ್ನರಿ ಆಗಿದ್ದಾರೆ. ಅದ್ರ ಜೊತೆಗೆ ಎರಡ್ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು B S C agri select ಆಗಿದ್ದಾರೆ. ಎಷ್ಟೋ ಜನ ವಿದ್ಯಾರ್ಥಿಗಳು ಒಳ್ಳೆ ಗೌರ್ಮೆಂಟ್ ಕಾಲೇಜ್ ಇಂಜಿನಿಯರಿಂಗ್ ಸೆಲೆಕ್ಟ್ ಆಗಿದ್ದಾರೆ. ಈ ಮಾತಾ ಕೇಳ್ತಿದ್ರಪ್ಪ ಅಂದ್ರೆ ಸ್ವಲ್ಪ ಪೇರೆಂಟ್ಸ್ ಅಲ್ಲಿ ಇರ್ತೈತಿ, ಅಡ್ಮಿಷನ್ ಮಾಡುವಾಗ ನಮ್ಮ ಮಗ ಮೆಡಿಕಲ್ ಆಗ್ತಾನೆ ಇಲ್ಲ ಯಾಕಪ್ಪ ಅಂತದ್ದು. ಮೆಡಿಕಲ್ ಆಗ್ಲಿಕ್ಕೆ ಮೆಡಿಕಲ್ ಒಂದೇ ದಾರಿ ಅಲ್ಲ, ಹಲವಾರು ದಾರಿಗಳಿದಾವೆ. ಬಿ ಎಂ ಎಸ್ ಇದ್ದಾವು. ಮುಂದೆ ನೀನು normal second P C ಒಳ್ಳೆ ಪರ್ಸೆಂಟೇಜ್ ಮಾಡಿ ಸಿ ಇ ಟಿ ಮೇಲೆ ಒಳ್ಳೆ ಕಾಲೇಜ್ ನಡೀಬಹುದು. ಅದನ್ನು ಬೇಡಪ್ಪ, ನಾರ್ಮಲ್ ಬಿ ಎಸ್ ಸಿ ಮಾಡಿ ನೀ ಎಂ ಎಸ್ ಸಿ ಮಾಡ್ಬೋದು. ಆಮೇಲೆ ನಾರ್ಮಲ್ ಬಿ ಎಸ್ ಸಿ ಮಾಡಿ ಕಾಂಪಿಟೇಟಿವ್ ಓದ್ಬೋದು.
ಜೀನಿಯಸ್ ಅವಾರ್ಡ್ ಗೆದ್ದ ವಿದ್ಯಾರ್ಥಿಗಳು: ಪ್ರಥಮ ಎಪ್ಪತ್ತೈದು ಸಾವಿರ ರೂಪಾಯಿ ನಗದು ಬಹುಮಾನ ಪಡೆದ ವಿದ್ಯಾರ್ಥಿನಿ ಅಶ್ವಿನಿ ಬಡಮಲ್ಲನ್ನವರ್. ದ್ವಿತೀಯ ಐವತ್ತು ಸಾವಿರ ನಗದು ಬಹುಮಾನ ಇಬ್ಬರಲ್ಲಿ ಹಂಚಿಕೆಯಾಗಿದ್ದು, ಆ ವಿದ್ಯಾರ್ಥಿಗಳು ಪವಿತ್ರ ಬಿರಾದರ್, ಶರತ್ ಸಜ್ಜನ್. ತೃತೀಯ ಮೂವತ್ತು ಸಾವಿರ ನಗದು ಬಹುಮಾನ ಮೊಹಮ್ಮದ್ ಜಾಯಿನ್. ನಾಲ್ಕನೇ ಹದಿನೈದು ಸಾವಿರ ನಗದು ಬಹುಮಾನ ಪರೀಕ್ಷಿತ ಮುಕ್ಕಣ್ಣವರ್. ಐದನೇ ಹತ್ತು ಸಾವಿರ ನಗದು ನಿತೀಶ್ ಪಟ್ಟಣ್ ಶೆಟ್ಟಿ. ಆರನೇ ಐದು ಸಾವಿರ ನಗದು ಬಹುಮಾನ ಸಮೃದ್ಧ ಅಂಗಡಿ. ಮತ್ತು ಈ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಂತಹ ಮೊದಲ ಹತ್ತು ವಿದ್ಯಾರ್ಥಿಗಳಿಗೆ ತಲಾ ಎರಡು ಸಾವಿರದ ಐದುನೂರು ರೂಪಾಯಿ ನಗದು ಬಹುಮಾನವನ್ನು ನೀಡಲಾಯಿತು.
ಕಾರ್ಯಕ್ರಮದಲ್ಲಿ ನೀಟ್ನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿ ಹೆಸರಾಂತ ಮೆಡಿಕಲ್ ಕಾಲೇಜುಗಳಿಗೆ ಎಂಬಿಬಿಎಸ್ಗೆ ಆಯ್ಕೆಯಾದ ಹನ್ನೆರಡು ವಿದ್ಯಾರ್ಥಿಗಳಿಗೆ ತಲಾ ಇಪ್ಪತ್ತು ಸಾವಿರ ರೂಪಾಯಿ ನಗದು ಪುರಸ್ಕಾರ ಹಾಗೂ ಕಳೆದ ವರ್ಷ ಎಂಬಿಬಿಎಸ್ಗೆ ಆಯ್ಕೆಯಾದ ನೂರ ಎಪ್ಪತ್ತೆರಡು ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಭಾವುಕರಾಗಿ ಬಿಟ್ಟಿದೀವಿ. ಯಾಕಂತಂದ್ರೆ ಯಾವ ಶಿಕ್ಷಣ ಸಂಸ್ಥೆಯೂ ಈ ರೀತಿ ಆ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನು ಕೊಡುವಂತದ್ದು, ಅವರ ಟ್ಯಾಲೆಂಟ್ ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡಿ ಅವರ ಖರ್ಚು ವೆಚ್ಚವನ್ನೆಲ್ಲವನ್ನು ಭರಿಸುವಂತಹ ಶಿಕ್ಷಣ ಸಂಸ್ಥೆ ಆಕ್ಸ್ಫರ್ಡ್ ಸಂಸ್ಥೆ ನಮ್ಮ ಜಿಲ್ಲೆಯಲ್ಲಿ ಇದೆ ಅಂತ ಹೇಳೋದಕ್ಕೆ ನಮ್ಗೆ ಬಹಳ ಅತೀವ ಹೆಮ್ಮೆ ಅನಿಸ್ತದ. ಈ ಸಂಸ್ಥೆಯ ಕೀರ್ತಿ ಇನ್ನಷ್ಟು ಆಗ್ಲಿ, ವಿದ್ಯಾರ್ಥಿಗಳ ಬದುಕಿನ ಬೆಳಕಾಗಿ ಬೆಳಕಾಗಿ ಮುನ್ನಡೀಲಿ ಅಂತೇಳಿ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೀನಿ.
ಸರ್ಕಾರಿ ವಸತಿಯುಕ್ತ ಪದವಿ ಕಾಲೇಜು ಪ್ರಾಂಶುಪಾಲ doctor Sharanu Patil, B E O B S Savalagi, Sangamesh Hugar, doctor D R Malakhed, doctor Parashuram Vaddar, ಹಳೆಯ ವಿದ್ಯಾರ್ಥಿ ಮೊಹಮ್ಮದ್ ಸಲೀಂ ಮಾತನಾಡಿದರು.
ಕೆಲಸ ಮಾಡ್ತಾ ಇರೋದ್ರಿಂದ ಈ ಮಾತನ್ನು ಹೇಳ್ತಿದ್ದೀನಿ. ಒಂದೊಂದು ಕಡೆ ಕಾಲೇಜಿಗೆ ಹೋದ್ರೆ ಫಿಸಿಕ್ಸ್ ಲೆಕ್ಚರ್ಸ್ ಚೆನ್ನಾಗಿರ್ತಾರೆ, ಬಯೋಲಾಜಿ ಚೆನ್ನಾಗಿ ಹೇಳೋರು ಇರ್ತಾರೆ. ಆದ್ರೆ ಇಲ್ಲಿ ಎಲ್ಲಾ ವಿಷಯಗಳನ್ನು ಚೆನ್ನಾಗಿ ಹೇಳೋರು ಇದಾರಲ್ಲ, ಅದು ಬಹಳ ಹೆಚ್ಚಿನ ಮಾತು. ಹಾಗಾಗಿ ಇಲ್ಲಿಗೆ ಬಂದಿದ್ದೀರಿ, ಸ್ವಲ್ಪ ಅಸ್ತವ್ಯಸ್ತ ಇದ್ರೂ ಕೂಡ ಅದನ್ನು ದೊಡ್ಡದಲ್ಲ. ನಮಗೆ ಮುಖ್ಯವಾಗಿ ಇಲ್ಲಿ ಶಿಕ್ಷಣ ಪಡ್ಕೊಳ್ಳೋದು ಮುಖ್ಯ. ಯಾಕೆ ಈ ವಿದ್ಯಾಸಂಸ್ಥೆ ಬಹಳ ಮುಖ್ಯವಾಗಿ ನನಗೆ ಕಂಡು ಬರ್ತದೆ ಅಂತಂದ್ರೆ, ಇದು ಒಬ್ಬ ಮಾಸ್ತರ್ ಕಟ್ಟಿದಂತ ವಿದ್ಯಾಸಂಸ್ಥೆ. ಅರ್ಥ ಮಾಡ್ಕೊಳ್ರಿ, ಒಬ್ರು ಶಿಕ್ಷಕರು ಕಟ್ಟಿದಂತ ವಿದ್ಯಾಸಂಸ್ಥೆ.
ಶಿಕ್ಷಕರು ಕಟ್ಟಿದಂತ ವಿದ್ಯಾಸಂಸ್ಥೆಗಳು, ಅಷ್ಟು ಗುರುಗಳು ಕಟ್ಟಿದಂತ ವಿದ್ಯಾಸಂಸ್ಥೆಗಳು ದೊಡ್ಡ ಮಟ್ಟದಲ್ಲಿ ಬೆಳೀತವೆ. ಯಾಕೆಂದ್ರೆ ಇಲ್ಲಿ ಅವರಿಗೆ ಗೊತ್ತಿದೆ ಏನು ಅಂತಂದ್ರೆ ಶಿಕ್ಷಣ ಹೇಗೆ ಕೊಡಬೇಕು, ವಿದ್ಯಾರ್ಥಿಗಳನ್ನ ಯಾವ ರೀತಿ ಬೆಳೆಸಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಇಟ್ಕೊಂಡು ಅವರು ಈ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿದ್ದಾರೆ.
ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗ, ಯಾಕಂದ್ರೆ ಬೆಳಿಗ್ಗೆ ಬೇಗನೆ ಎಬ್ಬಿಸಿ ಬೆಳಿಗ್ಗೆನಿಂದ ರಾತ್ರಿ ಹನ್ನೊಂದರ ತನಕ ಓದಿಸ್ತಕ್ಕಂಥದ್ದು. ಬಹಳ ವಿದ್ಯಾರ್ಥಿಗಳು ಬೇಜಾರು ಮಾಡ್ಕೋತಿರ್ತಾರೆ. ಯಾರು ವಿದ್ಯಾರ್ಥಿ ಜೀವನದಲ್ಲಿ ಕಷ್ಟಪಟ್ಟು ಆಸಕ್ತಿಯಿಂದ ಓದ್ತಾರೆ, ಅವ್ರ ಜೀವನದಲ್ಲಿ ಮುಂದೆ ಬರ್ತಾರೆ. ಯಾರು ಕಷ್ಟ ಇದೆ, ನಷ್ಟ ಇದೆ ಅಂತಾರೆ, ಅವ್ರಿಗೆ ಸಕ್ಸಸ್ ಆಗೋದಿಲ್ಲ ಅಂತಕ್ಕಂಥದ್ದು. ಇಲ್ಲಿಯ ಪಾಠ ಪ್ರವಚನ ನೀತಿ ನಿಯಮಗಳನ್ನ ಪಾಲಿಸಿ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಪಡೆದು ಸಂಸ್ಥೆಗೂ ತಮ್ಮ ಜೀವನಕ್ಕೂ ಒಂದು ಒಳ್ಳೆಯ ಸ್ಥಾನಮಾನವನ್ನು ಪಡ್ಕೊಂಡು ಉತ್ತಮವಾಗಿರ್ತಕ್ಕಂಥ ಭವಿಷ್ಯವನ್ನು ರೂಪಿಸ್ಕೋಬೇಕು.
ಇದೊಂದು ಚಿಕ್ಕಹಳ್ಳಿ ನಮ್ಮ ರಾಜ್ಯ ಮಟ್ಟದಲ್ಲಿ ಇಷ್ಟೊಂದು ದೊಡ್ಡ ಹೆಸರು ಮಾಡಿದೆ. ಯಾಕೆ ಹೆಸರು ಮಾಡೈತಿ ಇಷ್ಟೊಂದು ದೊಡ್ಡ ಹೆಸರು ಅಂತಂದ್ರೆ, ನೂರ ಎಪ್ಪತ್ತೆರಡು ಜನ, ನಾನು ಇವಾಗ ನೋ- ಆ, ಮ- ಮೊನ್ನೆ ಇದಾಗ್ತದೆ ನೋಡಿದೆ, ನೂರ ಎಪ್ಪತ್ತೆರಡು ಜನ ಇಲ್ಲಿಂದ ಸೆಲೆಕ್ಟ್ ಆಗಿ ಹೋಗಿರೋ ಅಂದ್ರೆ ಇದೊಂದು ಬಹಳ ದೊಡ್ಡ ಸಾಧನೆ. ಆ, ಆ, ಯಾಕಂದ್ರೆ ಎಕ್ಸಾಮ್ ಬರೋರು ಗೊತ್ತಿರ್ತದೆ, ಯಾ- ನಮ್ ನಿಮ್ಮೆಲ್ಲರಿಗೂ ಅಲ್ಲಿ ಬಹಳ ಜನ ಸೈನ್ಸ್ ಮಾಡಿದ್ರಿಲ್ಲ, ಎಲ್ಲ ಸ್ಟೂಡೆಂಟ್ಸ್ ಮಾತಿರ್ತಾರೆ, ಬೇರೆ ಎಲ್ಲರಿಗೂ ಗೊತ್ತಾಗೋದಿಲ್ಲ. ಸೊ ಎಷ್ಟು ಡಿಫಿಕಲ್ಟ್ ಐತಿ ಒಂದು ಸೀಟ್ ತಗೋಬೇಕಂತಂದ್ರೆ, ಇಂಥ ಕಾಂಪಿಟೇಟಿವ್ ಏರಿಯಾದಲ್ಲಿ ಒಂದು ಸೀಟ್ ತಗೋಬೇಕು ಎಷ್ಟು ಡಿಫಿಕಲ್ಟ್ ಐತಿ ಅದು ಸ್ಟೂಡೆಂಟ್ಸಿಗೆ ಗೊತ್ತು. ಅವ್ರನ್ನ ಆ ಲೆವೆಲ್ಗೆ ಒಂದು ಯಶಸ್ಸನ್ನು ಕಾಣಿಸ್ಬೇಕಂತಂದ್ರೆ ಎಷ್ಟು ಡಿಫಿಕಲ್ಟ್ ಅಂತ ಈ ಮ್ಯಾನೇಜ್ಮೆಂಟ್ ಅವ್ರಿಗೆ ಗೊತ್ತಿರುತ್ತೆ ಮತ್ತೆ ಟೀಚರ್ಸಿಗೆ ಗೊತ್ತಿರುತ್ತೆ. ಅಷ್ಟೊಂದು ಜನರನ್ನ ಒಂದು ನೂರ ಎಪ್ಪತ್ತೆರಡು ಜನ ಬಹಳ ಜನ ಆಗ್ತದೆ. ಆಲ್ಮೋಸ್ಟ್ ಒಂದು ಮೆಡಿಕಲ್ ಕಾಲೇಜಲ್ಲಿ ಇರ್ತಕ್ಕಂಥ ಒಂದು ಸ್ಟೂ ಎಲ್ಲ ಒಂದು ಫುಲ್ ಸ್ಟ್ರೆಂತ್ ಎರಡ್ನೂರು ಜನ ಇರ್ತಿರ್ತಾರೆ, ಒಂದು ಬಿ ಎಲ್ ಎರಡ್ನೂರು ಜನ ಇರ್ತಾರೆ. ಸೊ ಅಷ್ಟೊಂದು ಸ್ಟ್ರೆಂತ್ ಅನ್ನ ಒಂದ್ ಇಯರ್ ಅಲ್ಲಿ ಯಾವ್ದಾದ್ರು ಸಂಸ್ಥೆ ಕೊಟ್ಟಿದೆ ಅಂದ್ರೆ ಇದೊಂದು ಆಕ್ಸ್ಫರ್ಡ್ ಸಂಸ್ಥೆ ಅಂತ ಹೇಳ್ಬೋದು ನಾವು.
ನೀವೇ ಓದ್ಬೇಕಷ್ಟೇ, ಹೆಚ್ಚಿಗೆ ಏನ್ ತಲೆ ಕೆಡ್ಸ್ಕೊಬೇಡ್ರಿ, ಎಲ್ಲ ರಿಸಲ್ಟ್ ಕರೆಕ್ಟ್ ಆಗತ್ತೆ. ನಾ ಎವರೇಜ್ ಸ್ಟೂಡೆಂಟ್ ಆಗಿ ಹೇಳತ್ತೀನಿ ನಿಮಗೆ ಇದೆಲ್ಲ ಅಷ್ಟೇ, ಮತ್ತೇನ್ ಹೆಚ್ಚಿಗೆ ಏನ್ ಹೇಳೋದಿಲ್ಲ. ಎಲ್ಲ ಹೇಳೋರು ಅಮಿತ್ ಸರ್ ಅದಾರ, ಅವರೇ ಹೇಳ್ತಾರೆಲ್ಲ.
ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ಅಧ್ಯಕ್ಷತೆಯನ್ನು ವಹಿಸಿದ್ದರು. ನಿರ್ದೇಶಕ Darshan Gowda Patil, Harishchandra Nayak, doctor Sumalatha, doctor Nikhita N K ಇತರರು ವೇದಿಕೆಯಲ್ಲಿದ್ದರು. ವಿದ್ಯಾರ್ಥಿನಿ ಸೃಷ್ಟಿ ಪ್ರಾರ್ಥಿಸಿದಳು. ಪ್ರಾಂಶುಪಾಲ ರೇವಣ್ ಸಿದ್ದಪ್ಪ ಚಲವಾದಿ ಸ್ವಾಗತಿಸಿ ಪರಿಚಯಿಸಿದರು. ಮುಖ್ಯಾಧ್ಯಾಪಕ ಇಸ್ಮಾಯಿಲ್ ಮನಿಯಾರ್ ನಿರೂಪಿಸಿದರು. ಪರಶುರಾಮ್ ಹೂಗಾರ್ ವಂದಿಸಿದರು.